ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತು ತುಂಬ ಒಳ್ಳೆಯ ದಿನ. ತಾಯಿ ಬನಶಂಕರಿ ಅಮ್ಮನವರ ಹುಟ್ಟಿದ ಹಬ್ಬ, ಬನಶಂಕರಿ ದೇವಿಯ ಜನ್ಮೋತ್ಸವ ದಿನ ಇದು. ನೋಡಿ, ಇದೆಲ್ಲ ನಮಗೆ ಗೊತ್ತೇ ಇರಲಿಲ್ಲ. ಇದೆಲ್ಲ ಇವತ್ತು ಎಂಟನೇ ವಾರ ನಿಂಬೆಹಣ್ಣು ದೀಪ ಹಚ್ಚೋಕ್ಕೆ ಅಂತ ನಾವು ಹೋದ್ವಿ.
ಬನ್ರಿ ಬನ್ರಿ, ಟೈಮ್ ಆಗುತ್ತೆ, ದೇವಸ್ಥಾನ ಮುಚ್ಬಿಡ್ತಾರೆ.
ಆವಾಗ ಈ ಥರ ಎಲ್ಲ ಒಂದು ವೇಷ ಹಾಕಿರೋದೆಲ್ಲ ನೋಡಿ ತುಂಬ ಖುಷಿ ಆಯಿತು. ಆಮೇಲೆ ಬೆ ದೇವಸ್ಥಾನ ಸುತ್ತ ಒಂದು ಹೂವಿನ ಅಲಂಕಾರ ಮಾಡಿದ್ದಾರೆ. ಇವತ್ತು ಗ್ರಹಣ ಇರೋದ್ರಿಂದ ಆರು ಗಂಟೆಗೆ ದೇವಸ್ಥಾನ ಮುಚ್ಚಲಾಗಿದೆ ಅಂತಲೂ ಕೂಡ ಹೇಳ್ತಾಯಿದ್ರು.
ಬನ್ರಿ ಬನ್ರಿ, ಬೇಗ ಬೇಗ, ಜನ ಇಲ್ಲ ಅಷ್ಟು ಇವತ್ತು.
ಅದಕ್ಕೆ ನಾವು ನಿನ್ನೆ ಮೂರ್ತಿಯವ್ರ ಫ್ರೆಂಡ್ ಅವ್ರ ಸ್ಟೇಟಸಲ್ಲಿ ಹಾಕಿದ್ರು, ಮತ್ತು ಅವ್ರ ಫ್ರೆಂಡು ಕೂಡ ಹೇಳಿದರು ನಾಳೆ ಬೇಗ ದೇವಸ್ಥಾನ ಮುಚ್ಚುತ್ತಾರೆ, ಬೇಗ ಬಂದು ಪೂಜೆಗೆ ಮಾಡ್ಕೊಳ್ಳಿ ಅಂತ.
ಬನ್ರಿ ಬನ್ರಿ,
ಅದಕ್ಕೋಸ್ಕರ ನಾವು ಇವತ್ತು ಮೂರು ಗಂಟೆಗೆ ದೇವಸ್ಥಾನಕ್ಕೆ ಹೋದ್ವಿ.
ಹೋಗಿ ಹೋಗಿ.
ಎಂಟನೇ ವಾರ ನಿಂಬೆಹಣ್ಣು ದೀಪ ಹಚ್ಚೋಕ್ಕೆ. ಸೊ ನೋಡಿ, ಗರ್ಭಗುಡಿಯಲ್ಲಿ ಸ್ವಲ್ಪ ಜನ ಇದ್ದರು. ಅಂದರೆ ಫೋಟೋ ಹಿಡಿಯೋಂಗಿಲ್ಲ, ವಿಡಿಯೋ ಮಾಡೋಂಗಿಲ್ಲ ಅಂತ ಇದ್ರು. ಸರಿ ಆಯಿತು ಅಂದ್ಬಿಟ್ಟು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಈಚೆಯಿಂದನೇ ಹಿಡ್ಕೊಂಡಿದ್ದು. ಎಲ್ಲ ಬರೀ ಹೂವಿನಿಂದನೇ ಮಾಡಿರೋದು, ನ್ಯಾಚುರಲ್ ಹೂವುಗಳು.
ಅಪ್ಪ ಅಲ್ಲಿ ಹಚ್ಚುತ್ತಾರೆ.
ಫಸ್ಟು ಗಣೇಶಗೆ ನಾವು ನಿಂಬೆಹಣ್ಣು ಆರತಿ ಮಾಡಿಬಿಟ್ಟು ಮುಂದೆ ತಾಯಿ ಬನಶಂಕರಮ್ಮನಿಗೆ ಹೋಗ್ತೀವಿ. ದೇವಸ್ಥಾನ ಅಂತೂ ತುಂಬ ದೊಡ್ಡದಾಗಿದೆ, ಅಂದರೆ ಸ್ವಚ್ಛವಾಗಿ ತುಂಬ ಮೈಂಟೆನೆನ್ಸ್ ಮಾಡಿದ್ದಾರೆ. ಇವಾಗ ಗ್ರಹಣ ಇನ್ನೇನು ಆರು ಗಂಟೆಗೆ ಕ್ಲೋಸ್ ಮಾಡ್ತಾರೆ, ರಾತ್ರಿ ಒಂಬತ್ತುವರೆಯಿಂದ ಏನೋ ಗ್ರಹಣ ಅಂತ ಇದ್ರು. ಸೊ ಅದಕ್ಕೋಸ್ಕರ ಮೂರ್ತಿಯವರು ನಾ ಬೇಗ ಬೇಗ ತುಪ್ಪ ಎಲ್ಲ ಹಾಕ್ಬಿಟ್ಟು ಹಚ್ಕೊಂಡು ಬರ್ತೀನಿ, ನೀವು ಲೈನಲ್ಲಿ ಇರಿ ಅಂತ ಹೇಳಿದ್ರು. ಸೊ ಆರು ಗಂಟೆಗೆ ಕ್ಲೋಸ್ ಆಗಿಬಿಡುತ್ತಲ್ಲ, ನಾವು ಮೂರು ಗಂಟೆಗೆ ಅಲ್ಲೋಗಿ ಎಲ್ಲ ಅಲ್ಲೇ ಹೋಗಿ ದೇವಸ್ಥಾನದಲ್ಲೇ ನಿಂಬೆಹಣ್ಣೆಲ್ಲ ತೊಗೊಂಡೋಗಿ ಅಲ್ಲೇ ರೆಡಿ ಮಾಡೋದು, ಹಿಂಡಿ ಎಲ್ಲ ರೆಡಿ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತ. ಸೊ ನೋಡಿ ಈ ಥರ ಆಮೇಲೆ ತಾಯಿಗೆ ಬನಶಂಕರಮ್ಮನಿಗೆ ಆರತಿ ಮಾಡಿ ಈಚೆ ಬಂದು ಶಾಕಂಬರಿ ದೇವಿಗೆ ಹೊರಟ್ವಿ. ನಾನು ಮೂರ್ತಿ ಮತ್ತು ಬಿಂದಿ ಅವರು ಮುಂದೆ ಹೋಗ್ತಾಯಿದ್ರು. ಸೊ ನಾನಿವಾಗ ಹಿಂದೆ ಎಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ನೋಡಿ, ಇದು ಅಕಸ್ಮಾತ್ತಾಗಿ ತಾಯಿನೇ ನಮ್ಮನ್ನು ಕರೆಸ್ಕೊಂಡಿದ್ದಾಳೆ ಅನ್ನೋಷ್ಟು ನಂಗೆ ತುಂಬ ಖುಷಿ ಆಯಿತು. ಇಂಥ ಒಳ್ಳೆಯ ದಿವಸದಲ್ಲಿ ನನಗೆ ಎಂಟನೇ ವಾರ ಸಿಕ್ಕಿರೋದು ಪುಣ್ಯ. ಆಮೇಲೆ ಅನ್ನದಾನ ನಡೀತಾ ಇತ್ತು, ಎಲ್ಲರೂ ಊಟಕ್ಕೆ ಹೋಗಿ ಅಂತ ಇದ್ರು. ಸೊ ನಾವು ಸರಿ ಇನ್ನೇನು ಪೂಜೆ ಎಲ್ಲ ಆಯ್ತಲ್ಲ ಅಂತ ಊಟಕ್ಕೂ ಬಂದ್ವಿ. ನೋಡಿ, ಬಾತು ಮತ್ತು ಹೆಸರುಬೇಳೆ ರಸ ಆ್ಯಂಡ್ ಮಜ್ಜಿಗೆ ಇದಿಷ್ಟು ನಾವು ಊಟ ಮಾಡಿದ್ವಿ. ಆಮೇಲೆ ನೋಡಿ, ಇದು ಹೊರಗಡೆ ಬಂದು ಇಟ್ಕೊಂಡಿರೋದು. ಹಾಂ, ತುಂಬ ಖುಷಿ ಆಯಿತು. ನೋಡಿ, ಜನ್ಮೋತ್ಸವ ಆಯಿತು. ಇವತ್ತು ಪೌರ್ಣಮಿ ಬೇರೆ ಅಲ್ವಾ. ಎಲ್ಲರಿಗೂ ತಾಯಿ ಬನಶಂಕರಮ್ಮನ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಈ ವಿಡಿಯೋ ನೋಡ್ತಾ ಇರೋರಿಗೆಲ್ಲರಿಗೂ ಒಂದು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ನಿಮಗೂ ಒಳ್ಳೆಯದಾಗಲಿ.